ಎಲ್ಲಾಗೈತೆ ಹುಡುಗಿ ನಿನ್ನ ನೋವು? ಏನು ಮ್ಯಾಲಾಗೈತೋ, ಏನು ಕೆಳಗಾಗೈತೋ, ಏನು ನಟ್ಟ ನಡಬಾರ್ಕಾಗೈತೋ?
ಮ್ಯಾಲೂ ಇಲ್ಲ ಕೆಳಗೂ ಇಲ್ಲ, ನಟ್ ನಡಬರಕ ಚ್ವಾಟ್ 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 ಅನ್ನಕತ್ತೈತಿ.
ಅಲ್ಲಲ್ಲೇ ಹುಡುಗಿ, ಚೊಟ್ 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 ಅಂತ ಹೊಡೆದ್ರೆ ಯಾಕೆ ಚಿಂತೆ ಮಾಡ್ತಿ? ನನ್ನಂತೆ ಕೈತಿ ಬಿಳಿ ಮಲಾಮ, ಅದನ್ನ ಹಚ್ಚಿ ಗಸ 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 ತಿಕ್ಕಿನಿ ಅಂದ್ರೆ ಅಕ್ಕೈತ್ ನೋಡ ನಿನಗ ಆರಾಮ.
ಲೇ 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 ನನ್ನೇನು ಹರಾಮ್ ಮಾಡ್ತೇವ, ಹರಾಮ್ ಕೋರ್ ನನ್ನ ಮಗನ.
ಹಾ
ಇಲ್ಲಿ ನೋಡಿಲ್ಲ ಸರಳ ನನ್ ಡಿಕ್ಕಿ ಹೊಡ್ದಿ, ನನ್ ಗಡ್ಗಿ ಹೊಡ್ದಿ, ಮೊಸರೆಲ್ಲ ಚೆಲ್ಲಿ ರೊಕ್ಕತ.
ಹ್ಞೂ ಏ ಹುಡುಗಿ, ಮೊಸರು ಮಾರಾಕ್ ಬಂದಿದ್ದೇನ ನಾನು ಬುಲ್ಬುಲ್ಲ?
ಹಾ ಮೊಸರು ಮಾರಾಕ್ ಬಂದಿನೋ ನನ್ನ ರಜಾ ಹುಲಿ ರೊಕ್ಕತ
ಏ ಹುಡುಗಿ, ನೀ ಮೊಸರು ತರ್ಬೇಕಾದ್ರೆ ಎದ್ರ ಮೊಸರು ತಂದಿ?
ರೊಕ್ಕತ. ಎದ್ರದಂದ್ರ ನಮ್ಮ ಆಕಳದಲೇ
ಏ ಹುಡುಗಿ, ನಿಮ್ಮ ಮಕ್ಳು ಬಸರಾಗ್ಬೇಕಾದ್ರೆ ಯಾರು ಊರಿಗೆ ಬಸರಾಗೈತಿ?
ಇದು ಬೇಕಾ ನೀ?
ಅಲ್ಲಿದ್ದದ್ದು ಹಿಂಗೈತಿ.
ಅದು ಯಾರಿಗೆ ಬಸರಾಗಿತ್ತಂದ್ರೆ ಏನು ಹೇಳ್ಬೇಕು ಮರ್ರಿ?
ಯಾರ ಹೋರಿಗೆ ಬಸರಾಗೈತಿ?
ಯಾರಿಗಾಗಿತ್ತು? ಯಾವ ಊರಿಗೆ ಬಸರಾಗಿ ಮೊನ್ನೆ? ಹಾ
ಹಾ ಹೇಳ.
ಎಲ್ಲಿ ಹೋಗಿತ್ತು ಮೊನ್ನೆ? ಕಿನಾಲ್ ದಂಡ್ಯಾಗ ಹೋಗಿತ್ತ?
ಹಾ,
ಅಲ್ಲಿ ಏನಾರಾಗಿ? ಅಲ್ಲ ಅಲ್ಲ, ಹಳ್ಳ ದಂಡೆ ಅಲ್ಲಿ ಅಲ್ಲ.
ದೇಸಾರ್ ಕಬ್ಬಿನ ಪಡೆದಾಗ ಮುಗಿತ್ತ
ಹಾ ಅಲ್ಲಿ ಐ ಗೊತ್ತಾತ ಗೊತ್ತಾತ.
ಗೊತ್ತಾತು? ಮತ್ತೆ ಹೇಳ.
ಲೇ ಲೇ ನೀನು ಊರಿಗೆ ಬಸರಾಗಿತ್ಲೇ
ಏ ಹುಡುಗಿ, ಪೈಲ ನಾನು ಹೋರಿ ಬಿಟ್ಟದ ರೊಕ್ಕ ಕೊಡ.
ತಿಂಡೇನ ಮಗನ?
ಏ ಹಸಿನ ಭಾಳ ಐತಿ.
ನಾ ನಾ ಏನಾರ ಬಿಡು ಅಂತ ಹೇಳಿದ್ದೆ ನೀನು? ಏ ನೀನು
ನಾ ಏನಾರ ನಿನ್ನ ಆಕಳಿಗೆ ಬಾ ಅಂತ ಹೇಳಿದ್ದೇನ? ಅಲ್ಲಲ್ಲೇ ಹುಡುಗಿ, ನಿನ್ನ ಆಕಳು ಬಂದು ಬಸರ ಆದ್ರೆ ನಾನು ಹೋರಿ ತ್ರಾಸ ಏನೈತಿ?
ನಾ ನಾ ಹೇಳೋದು ಕೇಳೀಗ, ಹೋರಿಗೂ ಬೇಕಾಗಿತ್ತ, ಆಕಳಕ್ಕೂ ಬೇಕಾಗಿತ್ತ, ಅವು ಎರಡು ಕೂಡ್ಯಾವು, ಅದು ಬಸರಾಗೈತಿ.
ಹಾ ಹೇಳ. ಹಾ ಹೌದು. ಹಾ ಕೂಡಿ ಅವು.
ಅದಕ್ಕೆ ನಾ ಏನು ಮಾಡ್ಲಿ? ನಾ ರೊಕ್ಕ ಕೊಡುದು ನೋಡ್ಲಿ.
ಏ ನಾ ಬಿಡಂಗಿಲ್ಲ ನೋಡ ಹುಡುಗಿ.
ಏ ಕೊಡಂಗಿಲ್ಲ ನೋಡ್ಲೇನ?
ಏ ನಾ ಬಿಡಂಗಿಲ್ಲ ನೋಡ.
ಏ ಕೊಲ್ ನೋಡ್ಲೇನ?
ಏ ನಾ ಬಿಡಂಗಿಲ್ಲ ನೋಡ.
ಲೇ ಕೊಲ್ಲೆ ನಾನು?
ಏ ನಾ ಬಿಡಂಗಿಲ್ಲ.
ಕೊಲ್ಲೆ ಕೊಲ್ಲೆ
ಬಿಡು ಸಂಜೆ, ಬಿಡು ಸಂಜೆ ಹೇಳ್ತೀನಿ ಬಿಡಿ.
ಅಲ್ಲೋ ಮಂಜ, ಏನ್ ನಡೆಸಲಿ ಪಾಪ ಹುಡುಗಿ ಜೋಡಿ ಜಗಳ?
ಹಾ ಗಿಚ್ಚುಗಳಿಗೆ ಎಬ್ಸಿದ್ದವ
ನಾ ಏನ ತೆಗ್ದಿಲ್ಲ ನೋಡಪ್ಪ ದೋಸ್ತ, ಈಕಿ ಗುಡ್ಡ
ಹಾ ಬಾಣ್ಲೆಲ್ಲ
ಯಾವ ಯಾವ ಇಲ್ಲಿ ಕುಸ್ತಿ ಮುಸ್ತಿ ಹಿಡ್ದೇವಿ, ಏನ್ ನಡೆಸಿ ಅಂತಾನೆ.
ಜಗಳ.
ಏನ್ ಇಡ್ತೀರಿ ಕುಸ್ತಿ?
ಇನ್ನೊಂದಿಟ್ಟು ತಡ ಮಾಡಿ ಬರ್ಬೇಕಲ್ಲ ಗುರ್ತಕತ್ತ.
ಏನಾತು?
ಇನ್ನೊಂದಿಟ್ಟು ತಡ ಮಾಡ್ಬೇಕಲ್ಲ ಗುರ್ತಕೈತಿ ಏನು ನಡ್ದತ್ತ ಅನ್ನೋದು. ಅಲ್ಲಲೇ ಮಂಜ, ನಾ ಏನು ತೆಗ್ದಿಲ್ಲ ನೋಡ್ಲಿ ಈಕಿ ಗೂಡಿ ಜಗಳ. ಆಕೆ ತೆಗ್ದಾಳಪ್ಪ ನಾನು ಗೂಡಿ ಜಗಳ. ನಾ ನನ್ನ ಸೈಕಲ್ ಮೇಲೆ ಬಹುವತ್ತು ಶಂಬೋರ್ ಕಟ್ಟದಾಗ ಬರಾಕತ್ತಿದ್ನೆ.
ಹಾ
ಆ ಕಾಡಿಂದ ಏನು ಮಲ್ಲಾಪನ ಹೋಟೆಲ್ನ ಸೊಂಟ್ರಗಳು ಬೀಸ್ಲ, ನನ್ನ ಕಣ್ಣ ಕಸರು ಬಿದ್ದದ್ದು ಅಷ್ಟ ತಡ ಬಂದು ಈಕಿಗೆ ಹಾದ ಈಕಿ ಮೊಸರಿನ ಗಡಿಗೆ ಹೊಡಿತ್ ನೋಡು.
ಹಾ
ಗಾತ ಬಾಳತಲ್ವ ಖಲಾಸ್.
ಮೊಸರು ಗಡಿಗೆ ಬೆತ್ತ ನಂದು ಐದ್ನೂರು ನೋಟ್ನು ಹೋತ, ಮೊಸರು ಗಡಿಗಿನೂ ಹೋತ. ಏ ಹುಡುಗಿ, ಮೊದಲು ತಂದು ಕೊಡಾನಿ ಪಾಟ್ನ ನನ್ನ ಮೊಸರಿನ ಗಡಿಗೆ.
ಹ್ಮ್ ಹ್ಮ್ ಎಲ್ಲೇನ್ ಕೊಡ್ಲಿ ಮೊಸರು? ಕೆಳಗ್ ಬಿದ್ದಾಗಿತ್ತಿ ಕಸರು. ಲೇ ಮಂಜ, ನನ್ನ ಮೊಸರಿನ ರೊಕ್ಕ ಕೊಡ್ಲೆ.
ಹೇಳ. ನಾನು ಹೋರಿ ರೊಕ್ಕ ಕೊಡು.
ಲೇ ನನ್ನ ಮೊಸರಿನ ರೊಕ್ಕ ಕೊಡ್ಲೆ.
ನನ್ನ ಹೋರಿ ರೊಕ್ಕ ಕೊಡು.
ಲೇ ನನ್ನ ಮೊಸರಿನ ಕೊಡ್ಲೆ ನೀನು.
ಏ ನಾನು ಹೋರಿ ಬಸರು ಮಾಡಿದಕ್ಕ ನೀನು ಮೊಸರು ಬಂದತಿ ಮಾತು ರೊಕ್ಕ ಕೇಳ್ತಿಲ್ಲ. ನಿಮ್ಮ ಆಕಳದ ತಪ್ಪು ತಿಳ್ಕೊಬೇಡ್ರಿ, ಒಂದಿಟ್ಟು ಟಂಗ್ ಸ್ಲಿಪ್ ಆಕೈತಿ ಕಾಮನ್.
ಏ ಏ ಸೇವಂತಿ, ಮೊದಲು ನನ್ನ ಮೊಸರಿನ ಗಡಿಗೆ ತಂದು ಕೊಡ್ನಿ ಪೈಲ.
ಮನುಷ್ಯ ಅಂದ್ಮೇಲೆ ತಟ್ಟು ಬಟ್ಟು ಸಮ ಇರುದಿಲ್ಲ.
ಏನ್ ಮಾಡ್ಲಾನ? ಇವ ನೋಡಿದ್ರ ಊರಿ ರೊಕ್ಕ ಕೇಳ್ತಾನ, ನೀನ್ ನೋಡಿದ್ರ ಮೊಸರಿನ ರೊಕ್ಕ ಕೇಳ್ತಿ. ಶಿವ ಶಿವ, ನನಗಿಂತ ಕಠಿಣ ಪರಿಸ್ಥಿತಿ ಬರಬಾರ್ದಾಗಿತ್ತೆ.
ಸಿದ್ಧಾರೂಢ, ಇದಕ್ಕೆ ಒಂದ ಒಂದು ಸೊಲ್ಯೂಷನ್, ಇಬ್ಬರು ಕೂಡ ಗಿಚ್ಚೆನ್ನುವಾಗ ಒಂದು ಕುಣಿದು ಬಿಡೋಣ.
ಅಂದ್ರ ರೊಕ್ಕ ಮುಗಿತನ?
ಏ ಮಣ್ಣನ ಮಾಡಿಬಿಡ್ತೀವಿ ನಾವು, ಸೊಸೈಟಿಯಾಗ ಫುಲ್ ಲೋಡ್ ಐತಿ.
ಇಷ್ಟು ಮೊದಲ ಹೇಳಿದ್ರ ಆಕಿತ್ತ, ನಾ ಯಾಕೆ ಮನಸ್ಸಿಗೆ ತಾಪ ಮಾಡ್ಕೋತ?
ಮೊದಲ ಹೇಳಿದ್ರೆ ಇವ್ರು ಯಾಕೆ ಇಟ್ಟತಕ ಕೊಂಡಿರ್ತಿದ್ರಿ, ಅದು ಹಾಕ್ಯದ ನಾವು. ಈ ದಾನನ ಹಳಿ ಡಬ್ಬೆ ಅಲ್ಲಲ್ಲೇ ನಾ ಬೇಕಾ ಬಡ್ಯಾವ ಅಲ್ಲ ಹುಡುಗಿ ನಿಮ್ಮ ಹಂಗೇನಿಲ್ಲ.
ಆ ಹಳೇದಾತನ? ಆಲೆ ಹಳೇದಾತ, ಮತ್ತೆ ಹಳೆ ಡಬ್ಬಿ ಅಂತ ಎಲ್ಲಿ ಹೊಸಾದ ಅನ್ಬೇಕಪ್ಪ ನೀ.
ಈಗ ಸುಮ್ಮ ಅನ್ನೆ ಬುಕ್ದಾಗ ಹಂಗ ಇತ್ತು ಅನ್ನಿ ಹೊಸಾದ ಆತನ್ ತಗೋ.
ಹ್ಞೂ, ಅವು ಚೇಂಜ್ ಮಾಡ್ಬೇಕು.
ಈಗ ನಾ ಬೆಕ್ಕ ಬಡ್ಯಾವ ಅಲ್ಲ ಹುಡುಗಿ, ನಿಮ್ಮಂತ ಹರೇದ ಹುಡುಗಿಯಾರ ಪರ್ಕಾರ ಹಿಡ್ಯಾವ ಅದನ್ನ.
ಅವು ಅವು ನನ್ನ ಪರ್ಕಾರದಾಗಿನ ಪಾರ್ಲೆ ಬಿಸ್ಕೆಟ. ಲೇ, ನನ್ನ ಪರ್ಕಾರ ನೀ ಹಿಡಿಬೇಕಂದ್ರ ದೋಸ್ತ, ಮೇರಾ ಡ್ಯಾಡಿ ಪರ್ಮಿಷನ್,
ಹಾ ತುಮಾರ ಡ್ಯಾಡಿ ತೊದಲ್ ಹೇ, ಅವಂಗೆಲ್ಲ ಬಿಟ್ಟು ಏನೂ ಬರಂಗಿಲ್ಲ ಹೇ.
ಅವ್ನ ಪರ್ಮಿಷನ್ ಬೇಕಲೇ.
ನಂದು ನಿಂದು ಪರ್ಮಿಷನ್, ನಂದು ನಿಂದು ಮನಸ್ಸು ಒಂದೈತೆ ಅಂದ್ಮೇಲೆ ಯಾರಪ್ಪಂದು ಏನು ಅನ್ಸ್ಕೈತಿ, ನಿಮ್ಮ ಅಪ್ಪನ ಪರ್ಮಿಷನ್ ಯಾಕೆ ಬೇಕಾಗೈತಿ? ನೀ ಹ್ಞೂ ಅಂದ್ರೆ ಇವತ್ತು ನಮ್ದು ಇಬ್ಬರದು ಫಸ್ಟ್ ನೈಟ.
ಯಾರ್ದು ಕನಸ್ಕಾನಿ ಅಲ್ಲೇ ನಿಮ್ಮವನ ಅಲ್ಲೇ ಯಾವ ಪಾಸ್ನೆ
ನಂದು ನಿಂದು ಅದು ಗ ಅದು ಕನಸ ಬಿಡ, ಅವನು ಇಪ್ಪತ್ತೊಂದು ವರ್ಷ ಆತ ಕನಸ ಕನಕತ್ತನ,
ಅಟ ಕನಸ್ ಕಾಣ್ಕೊಂತ ಹೋಗೋದು, ನಾ ಮಾತ್ರ ನಿನಗೆ ಸಿಗೋದಿಲ್ಲ.
ಅದು ಆಗೋದಿಲ್ಲ.
ಲೇ, ನೀನು ಫಸ್ಟ್ ನೈಟು ಬೇಡ, ನೀನು ಲಾಸ್ಟ್ ನೈಟು ಬೇಡ ದೋಸ್ತ, ನನಗೆ ಲೇಟ್ ಆಕೈತಿ, ನಾವು ಹೊಕ್ಕಿನಿ.
ಏ ಹುಡುಗಿ, ಹಂಗೆ ಮಾತ್ನಾಗ ಮಳ್ಳು ಮಾಡಿ ಹೋಗಬೇಡ ತಳ್ಳಿ ಅಂದಂಗ ಯಾರ ಹೊಲಕ್ಕೆ ಮೇವಿಗೆ ಹೋಗಿದ್ದೆ ನನ್ನ ಕಳ್ಳಿ?
ಹ್ಮ್ ಯಾರು ಹೊಲಕ್ಕೆ ಯಾಕೆ ಹೋಗ್ಲಿ ಮಂಜು ಮಮ್ಮ? ಸಂಜು ಇದ್ದ ಬಾಜುಕ್ ಶೂರ ಅವನ ಮಾಡ ಕಶನ್ ಪೂರ.
ಆ ಮಗ ಸಂಜೆ ಮಾಡಿ ಕಳ್ಸ್ಯಾನ, ಹೋತ್ರು ನನ್ನ ಮಾನ ಮರ್ಯಾದೆ ಎಲ್ಲ ಹಾಳಾಗೋತ.
ಹಾ
ಏ ಹುಡುಗಿ, ನೀ ಸಣ್ಣಾಗಿರ್ತ ನಿನ್ನ ಸಾಲಿ ಕರ್ಕೊಂಡೋಗಿ ನಿನ್ನ ಸುಂಬಳ ತೆಗೆದು ಅಷ್ಟು ಕಾಳಜಿ ಮಾಡಿದ್ನಲ್ಲ ನನ್ನ ಹುಡುಗಿ.
ಓ
ನೀ ಸಾಲಿಗೆ ಹೋಗುದಿಲ್ಲ ಅಂದ್ರೆ ನನ್ನ ಸೈಕಲ್ ಮೇಲೆ ನಾ ಹಿಂದೆ ಕುಂಡ್ರಸ್ಕೊಂಡು ಸೈಕಲ್ ಕೈಯಾಗ ಹಿಡ್ಕೊಂಡು ಹೊಕ್ಕಿದ್ನಲ್ಲ ನನ್ನ ಹುಡುಗಿ. ಇಷ್ಟು ಲಘು ನಾನು ಮರಿಬೇಕಾತನ ನನ್ನ ಮದನಾರಿ.
ಅಲ್ಲ, ಏನಮ್ಮನಿ ಮನುಷ್ಯರ ಸತ್ತಾರಂಗ ಹಂಗ್ಯಾಕೆ ಅಳಕತ್ತಿ? ಇಲ್ಲಿ ಯಾರ ನಿಗ್ರ್ಯಾರಲ್ಲಿ ಎದಕ್ ಅಳಕತ್ತಿ ಏನಮ್ಮನಿ?
ಅಲ್ಲಲ್ಲೇ ಹುಡುಗಿ, ಆ ಸಂಜೆ ಮಗ ನಿನ್ನ ಕರ್ಕೊಂಡೋಗಿ ಮಾಡಿ ಕಳ್ಸ್ಯಾನಂದ್ರ ಅಳುದ್ ಬಿಟ್ಟೇನು ನಗುದೈತೆ ಯಾಕ?
ಮೊದಲೇ ಬಾಯಿನ ಏನ್ ಮಾಡ್ಯಾನಂತ ಏನಮ್ಮನಿ ಅಳಕತ್ತಿ?
ಅಲ್ಲಲ್ಲೇ ಹುಡುಗಿ, ಇನ್ನ ಏನಾರ ಮಾಡ್ಬೇಕಾತೈತಿ. ಆ ಸಂಜೆ ಮಗ ನಿನ್ನ ಕಬ್ನ್ಯಾಗ ಕರ್ಕೊಂಡೋಗಿ ಕೈಯಾಡ್ಸಿ ಲವ್ ಮಾಡ್ಯಾನ ಹುಡುಗಿ, ಲವ್ ಮಾಡ್ಯಾನ.
ಅವ ನನ್ನ ಲವ್ ಮಾಡ್ತಾನ, ಆ ಶಕ್ತಿ ಅವನಲ್ಲಿ ಇಲ್ಲ ಲೇ.
ಮತ್ತೇನ್ ಮಾಡ್ಯಾನ? ಆ ಆ ತಾಕತ್
ಇಲ್ಲ, ಲವ್ ಏನ್ ಮಾಡ್ತಾನಲೇ ದೇವಿಲ್ಲ ಅಂತವನ.
ಹಾ
ಮೇವ್ ಮಾಡಿ ಕಳ್ಸನ್, ಮೇವ್ ಮೇವ್.
ಮೇವು ಮಾಡಿ ಕಳ್ಸ್ಯಾನ. ಈಗ ನಿನ್ನ ಮಾತು ಕೇಳಿ ನನಗೆ ಸಮಾಧಾನ ಆತ್ ನೋಡ ಹುಡುಗಿ, ಫುಲ್ ಖುಷಿ,
ಸಮಾಧಾನ ಆತ ಹೆಂಗಾತಪ್ಪ?
ಮನಸ್ಸಿಗೆ ಬಹಳ ಸಮಾಧಾನ.
ಹಂಗಾದ್ರ ನೀನ ತಂದು ಕೊಡು ನನ್ನ ಪ್ರೀತಿಗೆ ಬಹುಮಾನ.
ನಾನು ನಿನಗೆ ಕೊಡುವುದಾದರೆ ಬಹುಮಾನ, ನೀ ನನಗೆ ಹಾಡಿ ಹರಿಸಿದರೆ ಆಗುವುದು ಸಮಾಧಾನ.
ಮತ್ತೆ ಆ ತಡ ಹೊಡಿ ಒಂದು ಗಿಟ್.
ಹೋಗಿ ಕಕ್ಕ ಹೋಗಿ.
ಏನು ಮೊಸರು ಮರಕ್ ಹೊಂಟೇನ?
ಎಲ್ಲ ಕಬಡ್ಡಿ ಆಡಕ್ ಹೊಂಟಿದ್ದೆ, ಬರ್ತೇನೋ ಒಂದ್ ರೌಂಡ್. ಮಜಾ ಮಾರಕ್ ಬಂದಿನ್ಲೇ, ಕೊಡ್ಲೇನು ಶಾಂಪಲ್ ಸರ?
ಹ್ಮ್ ಶಾಂಪಲ್ ಕೊಡ್ತನಂತ ಡಿಂಪಲ್ ಹೊಡಿಬೇಡ ಹುಡುಗಿ.
ಯಾರು?
ಹಂಗ ಮುಚ್ಕೊಂಡ್ ನಿತ್ರ ಏನಾತ, ತಗದ್ ತೋರ್ಸಲ ಒಂದಿಟ್ಟ.
ಯಾಕ ತಿಂಡೆ ನಿಂದ? ಹ್ಞೂ ಹೋಗಿ ಅಂತ ನೋಡವ ಅಲ್ಲ, ಮುಚ್ಕೊಂಡು ನಿಂತಿಯಲ್ಲ ತಗದ್ ತೋರ್ಸಂದವ. ಹಗರಿಲ್ಲ ಮತ್ತ ಇವನು. ಲೇ ಏನ್ಲ ಅದ ಬೆಚ್ಚೋದು?
ಅದ ಮೊಸರಿನ ಗಡಿ ಮ್ಯಾಗಿನ ವಸ್ತ್ರ ತೆಗದ್ ತೋರ್ಸನ್ಯ.
ಸಿ ಕಳ್ಳ ಹಸ್ರ ಅಂದ್ಯಾ ನೀ?
ಚೀ ಕಳ್.
ಬೇರೆ ತಿಳ್ಕೊಂಡಿದ್ಯಲ್ಲ ಹಸ್ರ.
ಹ್ಮ್
ಹಾ ತಗದಿನ್ ನೋಡು, ಪವರ್ ಇದ್ರ ವ್ಯಾಪಾರ ಮಾಡು.
ವ್ಯಾಪಾರ ಮಾಡಾಕ ಬಂದನ ಹುಡುಗಿ, ಒಮ್ಮೆ ಕೊಟ್ಟು ನೋಡಿ ನಿನ್ನ ಮೊಸರಿನ ಗಡಿಗಿ.
ಹ್ಮ್ ತಗೋಲ್ಲ, ನೀ ವ್ಯಾಪಾರ ಮಾಡಿದ್ರ ಹಾಕ್ತೀನಿ ನಿನ್ನ ಕೈ ಬೆಳ್ಳಿ ಕಡಗ.
ಛೇ ಛೇ ಛೇ, what Ching Ching smell.
ಯಾಕಂತೆ ಅದು?
ಏನು ಕೆಟ್ಟ ಹೊಲಸು ನಾರಾಕತ್ತತ್ರಿ ಇದು ಮೊಸರಿನ ಗಡಿಗಿ. ಒಳಗ್ ಕೈ ಹಾಕಿ ತೊಳೆದೇ ಇಲ್ಲ ಒಮ್ಮೆರೆ ಗಡಿಗಿ ಇಟ್ಟ್ಯಾಕ ಹೊಲಸು ನಾರಾಕತ್ತತಿ.
ಏನ? ಹ್ಮ್
ಒಮ್ಮೆ ನನ್ನ ಕೈಯಾಗ ಕೊಟ್ಟು ನೋಡ ಗಡಿಗಿ ಗೊತ್ತಾಕತ್ತೆ.
ಏನ್ಲ ಅದು ತಿಕ್ಕುದು?
ಅದಾನ ನಿನ್ನ ಮೊಸರಿನ ಗಡಿಗಿ ಹಾಕಿ ಕಳಕ್ ಕೈ ಹಾಕಿ ತಿಕ್ಕಿಲ್ಲ ಅನ್ನಳ.
ಯಪ್ಪ ಹಾ ನೀ ತಿಕ್ಕುದು ಬೇಡ, ಹಾಕಿ ನೆಕ್ಕುದು ಬೇಡ, ವ್ಯಾಪಾರ ಮಾಡ್ತಿಲ್ಲ ಅದನ್ನ ಹೇಳು.
ಹ್ಞೂ ನಾ ಹುಡುಗಿ, ನಾ ಯಾಕೆ ವ್ಯಾಪಾರ ಲೇಟ್ ಮಾಡಲಿ, ಹೇಳಿಬಿಡ್ ನಿನ್ನ ರೇಟ್.
ಎದು ರೇಟ್ಲಿ? ನನ್ನ ರೇಟ ಕೇಳಿದ್ರ ತಗೊಂಡು ಬಡಿತ ನಮ್ಮಪ್ಪ ಬೂಟ.
ಏ ಹುಡುಗಿ, ಎಟ್ ಸಿಟ್ಟಕ್ಕಿಲ್ಲ, ಅಪಾರ್ಥ ಮಾಡ್ಕೋಬೇಡ ಹುಡುಗಿ.
ಹಾ
ನಾ ಕೇಳಿದ್ದ ಮೊಸರಿನ ರೇಟ್
ಹ್ಮ್ ಮೊಸರಿಂದ ಅಂದ್ಯಾನು ಕಳ್ಳ. ಅರ್ಧ ಕೆ ಜಿಗೆ ಅರವತ್ತು ರೂಪಾಯಿ ಆಕೈತಿ ನೋಡಿ, ತೆಗಿ ನೀ ನೂರು ನೋಟು.
ಕೊಡ್ತನ್ ತಡಿಯ ಹುಡುಗಿ, ನಾವು ವ್ಯಾಪಾರ ಮಾಡೋದು ಲೇಟ್, ಹೇಳಿಬಿಡ ನಿನ್ನ ಮೊಸರಿನ ರೇಟ್.
ಹಾಂ ಅದ ಅರವತ್ತು ರೂಪಾಯಿ.
ನಾ ಮತ್ತ ನೋಟ್ ಇಲ್ಲಿ ಕೊಡಂಗಿಲ್ಲ, ಮತ್ತ
ಮತ್ತೆ ಮತ್ತೆ ಎಲ್ಲಿ ಕೊಡವ?
ನಾ ಕಂಟಿ ಮರಿ ಕರ್ಕೊಂಡು ಹೋಗಿ ಕೊಡವ.
ಮುಲ್ಲ ಅಲ್ಲೇ ಕೊಡವಲೆ.
ಹಲ್ಯಾಕತ್ ಕೇಳ್ತಿಲ್ಲ ಹುಡುಗಿ, ಇಲ್ಲಿ ನಿಂತು ಕೇಳಿದ್ರೆ ಏನಾತು? ನಾ ಹಿಂಗಾಶೆ ಬರ್ತನ ಕಂಟಿ ಮರಿಗೆ, ನೀ ಪಟ್ನ ಬಂದು ಎಬ್ಬಿಸಿ ಕೊಟ್ಟು ಬಿಡ್ಲ.
ಹಾ ಹ್ಞೂ ಎಬಿಸ್ ಕೊಟ್ಬಿಲ್ಲ ಲೇ. ಕಂಟಾಗ ಏನು ಕೊಡ್ತೀವೋ ಅಂಟಿ ಅಂತವನೆ, ಇಲ್ಲೇ ಕೊಡ.
ಏನತ್ ಕೇಳ್ತಿಲ್ಲ ಹುಡುಗಿ, ಅದ ಮೊಸರಿನ ಗಡಿಗೆ.
ಹಾ ಹಾ ಅದೇನಿದ್ರು ಇದೇ ಜಾಗದಾಗ ಕೊಡು, ಇಲ್ಲಂದ್ರೆ ನಮಗೆ ನಡೆಯಂಗಿಲ್ಲ ದೋಸ್ತ.
ಏ ಹೇ, ನಾ ಏನ್ ಜಾಗ ಖಾಲಿ ಮಾಡೋದಿಲ್ಲ.
ಇದ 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 ಜಾಗದಾಗ ಕೊಡ್ಬೇಕು ನೀ.
ಹಾ ತಗೊಂಬೇಡ ಐದ್ನೂರು ನೋಟ್.
ಎಲ್ಲೈತಿ ಫೋನ್ಪೇ ಮಾಡು.
ಹ್ಮ್ ಮಾಡ್ದ.
ಕೊಟ್ಟು ನೋಡಲ್ಲ, ಹಿಡ್ಕೊ ನೀ ಊಟ ಅಂತೇಳಿ. ಏನು ಕಂಜೂಸ್ರ ಅದಿರಲಿ ಅಪ್ಪ, ಒಂದಿನ ಐನೂರು ಬ್ಯಾಡ್ಲಿ, ಹತ್ತು ರೂಪಾಯಿ ಕೊಡ್ಲಿ ಸಾಕು. ಮುಂಜಾನೆ ನಮ್ಮ ಶಬೀರ್ ಮಾಮಗ ಒಂದು ಬೆಲ್ಲದ ಚಾರು ಕುಡಿಸ್ತೀನಿ, ಕೊಡು ಒಂದು ಹತ್ತು ರೂಪಾಯಿ.
ಹ್ಮ್ ಕುಡ್ಸಾಕ್ತೇಳ ಫೋನ್ ಪೇ.
ಬರೇ ಪುಗಸೆಟ್ಟಿ ಬರ್ಸಾವ ಬರೀ ಯಾವುದಿಲ್ಲ. ಮಾಮ ಐದು ನೂರು ಕೊಡ್ತೀನಿ ಅಂದೆಲ್ಲ, ಹೊಳ್ಳಿ ನಾನು ನಿನ್ಗೆ ಚಿಲ್ರ ಕೊಡಾಕರ ಚಿಲ್ರ ಇಲ್ಲಲ್ಲ, ಏನು ಮಾಡಿ
ಹ್ಮ್ ಬ್ಯಾಡಳ ಹುಡುಗಿ, ನೀನೇ ಇಟ್ಕೋ, ನಿನ್ ಖರ್ಚಿಗೆ ಆಗ್ತಾವ.
ನಿನ್ನ ನೋಡ್ ಯಪ್ಪ, ನಿನ್ನ ಮನಸ್ಸು ಇಂಥದೈತಂತ ನಂಗೆ ಗೊತ್ತಿರ್ಲಿಲ್ಲಪ್ಪ ಯಪ್ಪ. ನಿನ್ನ ನೋಡಿದ್ರ ನಿನ್ನ ನೋಡಿದ್ರ
ಹಾ
ನಿಂದು ನೋಡಿದ್ರ ನಂಗೆ ಹಂಗ ಆಕತ್ತೆ.
ಹೇಳ ಮುಂದೆ.
ನಿನ್ ನಾನು ನೋಡಿದ್ರೆ ಯಾರ್ಯಾರಿಗೆ ಹೆಂಗ ಹೆಂಗೋ ಏನೇನು ಎಲ್ಲೆಲ್ಲೆಲ್ಲ ಆಕತ್ತೆ, ಮತ್ ನಿನಗೆ ಹೆಂಗಾಕತ್ತಿ?
ಕೈ ಹಿಡ್ಕೊಂಡು ಕುಣಿಯಂಗ ಆಕೈತಿ ಅಂದೆ.
ಬಾಲ ಹಂಗದ್ರ.
ಹೋಗ್ಲಿ ಮಮ್ಮ, ನಂದು ಆಕಳ ಮನ ಕಿತ್ತಿಲ್ಲ, ಅದು ಅಂಬ ಅಂತ ಒದರಾಕತ್ತೈತಿ.
ಹ್ಮ್ ಹ್ಮ್
ಅದಕ್ಕ ಯಾರ ಹೊಲಕ್ಕೆ ಹೋಗಿ ಮೇವು ಮಾಡ್ಕೊಂಡ್ ಬರ್ಲಿ ಅಂತ ವಿಚಾರ ಮಾಡಕತ್ತಿದ್ದೆ.
ಮತ್ತಾರ ಹೊಲಕ್ಕೊಕ್ಕಿ? ಇಲ್ಲೇ ಊರ್ ಬಾಜುಕ್ ಐತ್ ನನ್ನ ಹೊಲ. ನೀ ಬಾ, ನೀ ದೌಡ್ ಬಂದೆ ಅಂದ್ರೆ ಮಾಡಿ ಕಳಿಸ್ತೀನಿ ನೋಡ.
ಹಾ, ದೌಡ್ ಬಂದ್ರ ಮಾಡಿ ಕಳಿಸ್ತಿ, ಏನ್ಲ ಮಾಡ್ತಿ?
ಮತ್ತೇನು ಮಾಡೋದ, ನೀ ದೌಡ್ ಬಂದೆ ಅಂದ್ರೆ ಮೇವು ಮಾಡಿ ಕಳಿಸ್ತೀನಿ ನಾನು ನೋಡ.
ಹಾ ಅಲ್ಲಪ್ಪ ಯಪ್ಪ, ಮೇವು ಮಾಡಿ ಕಳಿಸ್ತೇನೆ ಅಂತೇಳಿ ಸಂಧ್ಯಾಗ ಲವ್ ಮಾಡಿದ್ರ ನಾವ್ ಅಲ್ಲಪ್ಪ, ನೀ ಒಬ್ಬನ ಹೋಗು.
ಹ್ಮ್ ನೀ ಇಲ್ಲೇ ನನ್ನ ದಂಡ್ಯಾಗ ನಿಂದ್ರಿಸಿ ರೋಡ್ ಮ್ಯಾಗ ನಿಂತ ಗೆಣಸ್ ಕೆರಿಯುವಂಗ ಕಾಣ್ತೀನಿ. ನಿನ್ನ ಬಿಡೋದಿಲ್ಲ ನಾ, ನಿನ್ನ ಕರ್ಕೊಂಡ ಹೋಗವ್.
ಅಲ್ಲಪ್ಪ ಕರ್ಕೊಂಡ್ ಹಾಕಿನ ಅಂತೇಳಿ ಕೊಂಡಲೆ ಕೈ ಹಾಕಿದ್ರು ನಾ ಕಬ್ಬಿನ ದಂಡ್ಯಾಗ ನಿಲ್ಲಕ್ಕಿ. ಯಾಕೆ ಹೇಳು, ನಮಗ್ ಥಂಡಿ ಭಾಳ ಹತ್ತತ್ತಪ್ಪ ಅದಕ್ಕೆ.
ಏ ಹುಡುಗಿ, ಹಂಗಂದ್ರ ಹೆಂಗ? ಕಬ್ಬಿನ ದಂಡ್ಯಾಗ ನಿತ್ರ ತಂಡ ಹೋಕತ್ತನ? ಕಬ್ಬಿನ್ಯಾಗ ಹೆಂಗ ಹೆಂಗ ಕಬ್ಬಿನ ಪಡದಾಗ ಒಳಗೆ ಬರ್ತಿಲ್ಲ, ಹಂಗ ಕಾವ್ ಆಕತ್ ನೋಡ.
ಹೌದಾ? ಕಬ್ಬಿನ ಲಡ್ಡುವನ್ನು ತೆಗೆದ ಕೊಡಿಸಿ ಮೊಬೈಲ, ಪಡದಾಗ ಕುಂತಾಗ ಮಾಡ ನೀ ಬಿಡಿಯೋ ಕಾಲ, ನನಗ ಬಿಡಿಯೋ ಕಾಲ. ಕಬ್ಬಿನ ಲಡ್ಡುವನ್ನು ತೆಗೆದ ಕೊಡಿಸಿ ಮೊಬೈಲ, ಪಡದಾಗ ಕುಂತಾಗ ಮಾಡ ನೀ ಬಿಡಿಯೋ ಕಾಲ, ನನಗ ಬಿಡಿಯೋ ಕಾಲ. ಅಟ್ಟು ಅಲ್ಲಿ ತನ ಹೋಗ್ಲಿ, ಟೈಮ್ ಭಾಳ ಆಗೈತೆ, ಬ್ಯಾಡ ಅಂತ. ಮಾಮ ಇಷ್ಟೆಲ್ಲ ದಿಮಾಕ್ ಮಾಡಿ ಹೇಳಾಕತ್ತಿಯಲ್ಲ, ಎಲ್ಲೈತಿ ನಿನ್ ಹೊಲ?
ಹಾ ಹಾ ಇಲ್ಲೇ ಐತಿ ಬಾ ನನ್ನ ಕಬ್ಬಿನ ಹೊಲ. ಬೆಳೆದ ನಿಂತೈತಿ ನನ್ನ ಕಬ್ಬಿನ ನೆಲ, ಮಿರಿ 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 ಮಿಂಚತೈತಿ ನನ್ನ ಕಬ್ಬಿನಗಳ.
ವಾ ಪ್ರಭು, ಅಲ್ಲಿ ಕಾಣ್ಸಾಕತ್ತೈತ ನಿಂದ ಅನ್ನೋದು ಹೊಲ. ಏ ಯಾ ನಮೂನಿ ದಪ್ಪನು ಕಬ್ಬ ಬೆಳೆಸಿಲೇಪ್ಪ, ಏನ್ ಮೀರಿ ಮೀರಿ ಮಿಂಚಾಕತ್ತೈತಿ.
ಬಾರಿ ಐತತ್ತೇಳಿ ಇಲ್ಲೇ ಹಿಂಗ್ ಕಣಿ ಕೈ ಹಚ್ಕೊಂಡ್ ನಿತ್ರ ಹೆಂಗ್ ಕಾಣ್ತತಿ?
ಹಾ
ಬಂದು ಒಮ್ಮೆ ಕೈಯಾಗ ಹಿಡಿದು ನೋಡ, ಗೊತ್ತಕತಿ ಹುಡುಗಿ.
ಏ ಎವರೇಶ್ ಯಾಲ್ಲ ಅಲ್ಲ ಕೈಯಾಗ ಹಿಡ್ಕೊಂಡು ನೋಡೋದು.
ಅದನ ಕಬ್ಬಿನಗಳ
ಹಾ ಕರ್ಕೊಂಡೋಕ್ಕೆ ನಿನ್ನ ಕಬ್ಬಿನ ಪಡಕ.
ಬಾಲ ಹಂಗಾರ ಕರ್ಕೊಂಡು ಹೊಕ್ಕಣ ನನ್ನ ಬಾಜುಕ.
ಹಾ ಕರ್ಕೊಂಡೋಕ್ಕೇನಂತೇಳಿ ಕೆಂತಿ ಮಾಡಿದ್ರ ನಡಕ್ಕ.
ಅಂತ ಹುಡುಗರೇ ಹುಡುಗ ಅನ್ಲೇನ, ಬಾಳ್ ಸಂಭಾವಿತ ಹುಡುಗ, ಬಾ ನನ್ನ ಬಾಜುಕ.
ನಾ ಬಾಜುಕ್ ಬಂದ್ರ ಕೊಡ್ಬೇಕು ನಂಗೆ ತಿನ್ನಾಕ ಒಂದ್ ಕಬ್ಬು.
ಏ ಹುಡುಗಿ, ನನ್ನ ಕಬ್ಬು ತಿಂದೆ ಅಂದ್ರ ಆಕೈತ್ ನೋಡಿ ನಿನಗ ಮಬ್ಬ.
ಅಷ್ಟೊಂದು ರಸ ಉಂಟಾ ನಿಮ್ಮ ಕಬ್ಬಿನಲ್ಲಿ?
ಹ್ಮ್ ಹೌದು, ನೀನೊಮ್ಮೆ ತಿಂದರೆ ಕಟಬಾಯಿಗುಂಟ ತಟ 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 ಸೋರುತ್ತದೆ.
ತಟ ತಟ ಅನ್ಸೋರುತ್ತೆ. ಲೇ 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 ಎಲ್ಲಿ ಹಾಕುವಂತಿಲ್ಲ ಜೋಕ್ ಮರ್ರ ನನ್ನ.
ಫುಲ್ ರಸ ಆಯ್ತು ನೋಡಿ ನನ್ನ ಕಬ್ಬಿನ್ಯಾಗ. ಎಲ್ಲತ್ತ ಯಾಕೆ ಕೇಳ್ತಿ? ಅದ ಬಾಯ ಇಟ್ಕೊಂಡು ತಿನ್ನಾಕತ್ತಿ ಅಂದ್ರೆ ಕಟಬಾಯಿ ಗುಂಟ ತಟ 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 ಸೋರ್ತತ್ ನೋಡ್ ರಸ.
ಅಷ್ಟೊಂದು ರಸ ಐತೆನಾ?
ಹೌದಾ ಹುಡುಗಿ, ಅಷ್ಟು ಪವರ್ ಫುಲ್ ಐತೆ.
ಆ.